ಹಕ್ಕಿಗೂಡು. ಹಕ್ಕಿಗೂಡು ಹೇಳಿದರೆ ಕಸದಿಂದ ರಸ ಹೇಳುವ ಹಾಗೆ ಕಸಗಳೆಲ್ಲ ಕಾಡಿಗೆ ಹೋಗಿ ಅದು ತಕೊಂಡು ಬತ್ತು. ತಕೊಂಡು ಬಂದು ಗೂಡುಗಳ ಕಟ್ಟಿಕೊಂಡು ಬತ್ತು. ಕಸಗಳ ಸೇರಿಸಿ ಸೇರಿಸಿ ಒಂದು ದೊಡ್ಡ ಗೂಡು ಮಾಡಿ ಮಾಡುತ್ತು. ಅದರ ಮಕ್ಕ ಬೇಕಾಗಿ ಅದು ಬಸರಿ ಹೇಳಿ ಹೇಳುವಂಥದ್ದು. ಬಸರಿ ಹಕ್ಕಿ ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಅದು ಗೂಡು ಮಾಡುವಂತಹದ್ದು. ಹಾಗೆ ಇಲ್ಲಿ ಒಂದು ಹಕ್ಕಿ ಹಿಂಗೆ ಗೂಡು ಕಟ್ಟಿದ್ದು. ಕಸವು ತಕೊಂಡು ಬಂದು ಅದು ಗೂಡು ಕಟ್ಟಿದ ಹೊಡೆ ಮಾತ್ರ ಪಶ್ಚಿಮ ದಿಕ್ಕಾಗಿತ್ತು. ಅದೆಂಥದ್ದು ಏನೋ ಅಂತೂ ಗೂಡು ಕಟ್ಟಿತ್ತು. ತುಂಬ ಹಕ್ಕಿ ಗುಬ್ಬಿ ಇದು ಮರಿ ಮಡಗಿ ಮತ್ತು ದೊಡ್ಡಾಗಿ ಅದು ಫಲಗಳೆಲ್ಲ ಇದು ತಂದು ಕೊಟ್ಟಿತ್ತು. ಹಾಗೆ ಆಹಾರಗಳೆಲ್ಲ ತಂದು ಕೊಟ್ಟು ಆ ಮರಿಯುವುದೇ ಬೆಳೆದು ದೊಡ್ಡಾಗಿ ಹೋತು. ಅಷ್ಟಪ್ಪ ಒಂದು ವರ್ಷವೇ ಕಳೆದತ್ತು. ಮತ್ತು ಮತ್ತೊಂದು ವರ್ಷ ಪುನಃ ಇನ್ನೊಂದು ಹಕ್ಕಿ ಬಂತು. ಅದು ಹಾಗೆ ಕಸುಗಳೆಲ್ಲ ತಂದು ಅಲ್ಲಿ ಬಂದು ನೋಡಿತ್ತು. ನೋಡುವಾಗ ಗೂಡು ಕಟ್ಟಿದ್ದದೇ ಇದ್ದತ್ತು. ಗೂಡು ಕಟ್ಟಿದ್ದೇ ಇದ್ದತ್ತು. ಅದಕ್ಕೆ ತುಂಬ ಖುಷಿ ಆತೊಳೆ ಕಾಣುತ್ತು. ಹಾಗೆ ಅದು ಅದುವೇ ಗೂಡಕ್ಕು ಬೇರೆ ಗೂಡು ಬೇಡ ಕಂಡತ್ತು ಅದಕ್ಕೆ ಬಹುಶಃ. ಹಾಗೆ ನೋಡುವಾಗ ಅದು ಬಹುಶಃ ರಜಾ ವಾಸ್ತುವಿನ ಪ್ರಕಾರ ಎಂದೊಳಿ ಕಾಣ್ತು. ನಾವು ಮನೆ ಕಟ್ಟುವಾಗೆಲ್ಲ ವಾಸ್ತು ನೋಡುತ್ತು. ಹಾಗೆ ಅದು ಪಶ್ಚಿಮ ದಿಕ್ಕಲ್ಲಿದ್ದದ್ದು ಕಂಡತ್ತು. ಅದಕ್ಕೆ ರಜಾ ಅಸಮಾಧಾನ ತೋಳಿ ಕಾಣ್ತು. ಹಾಗೆ ಆ ಪಶ್ಚಿಮ ದಿಕ್ಕಿನ ಕಸವು ತಂದು ತಂದು ಪಶ್ಚಿಮ ದಿಕ್ಕಿಲಿದ್ದ ಗೂಡು ಓಪನ್ ಆಗಿದ್ದ ತಂದು ಬಂದ್ ಮಾಡಿತ್ತು. ಪಶ್ಚಿಮ ದಿಕ್ಕು ತಂದು ಬಂದ್ ಮಾಡಿತ್ತು. ಪೂರ್ವದಲ್ಲಿ ಬಂದಾಗಿದ್ದ ಅದುವೇ ಅದರ ರೆಕ್ಕೆಯಿಂದ, ಅದರ ಬಾಯಿ ತುದಿಯಿಂದ ತಂದು ಮೆಲ್ಲಗೆ ಓಪನ್ ಮಾಡಿ ಮಡಗಿತ್ತು. ಓಪನ್ ಮಾಡಿ ಮಡಗಿ ತದ ಸಮಯಕ್ಕೆ ಆ ಹಕ್ಕಿ ಎಂತ ಮಾಡ್ತಾ ಇದ್ದೋಳೆ ನಾನು ನೋಡಿದರೆ ಪಶ್ಚಿಮ ದಿಕ್ಕು ಬಂದಾಯಿತು, ಪೂರ್ವ ದಿಕ್ಕು ಓಪನ್ ಆಗಿ ಮಡಿಕೊಂಡಿದ್ದು. ಇದರಿಂದ ನಾವು ತಿಳಿಯುವಂಥದ್ದು ಅಂತ ಹೇಳಿದರೆ, ವಾಸ್ತುವಿನ ಪ್ರಕಾರ ಎಲ್ಲವೂ ಆಯ್ಕು, ಎಲ್ಲವೂ ಆದರೆ ಒಳ್ಳೆಯದು ಒಳ್ಳೆ ಹೇಳುವಂತಹದ್ದು. ಇದು ನಮಗೊಂದು ನಿದರ್ಶನ ಹೇಳಿ ಹೇಳಕ್ಕೂ, ಹಾಗೆ ಇದು ನೋಡುವಾಗ ವಾಸ್ತುವಿನ ಪ್ರಕಾರವೇ ಮಾಡಕ್ಕೂ ಹೇಳುವಂತಹ ರೀತಿ ಇರ್ತು. ಹಾಗೆ ಕಷ್ಟ ಬಂದು ನಮ್ಮ ಕಾಲ ಮೇಲೆ ನಾವು ನಿಲ್ಲಕ್ಕೂ ಹೇಳುವಂತಹ ಒಂದು ವಿಷಯವು ಇದರಿಂದ ನಮಗೆ ತಿಳಿತುಳಿ ಹೇಳಕ್ಕೂ. ಹಾಗೆ ನಾವು ಭಂಗ ಬಂದರೆ ಒಳ್ಳೆಯದು ಒಳ್ಳೆ ಹೇಳುವಂತಹದ್ದು. ಇದು ಹಕ್ಕಿಯ ಗುಬ್ಬಚ್ಚಿಯ ಎನ್ನ ಇಂದ್ರನ ವಿಷಯ ಆಗಿತ್ತು. ಹಾಗೆ ಎನ್ನ ಈ ವಿಷಯ ಹೆಂಗಾಯ್ದೋಳು ಹೇಳಿ ನಿಂಗೆ ತಿಳಿಸಕ್ಕೂ ಇಷ್ಟಪಡಕ್ಕೂ, ಹಾಗೆ ಅದರಲ್ಲಿ ಹೆಂಗಾಯ್ದೋಳಿ ವಿಷಯ ಹೆಂಗಾಯ್ದೋಳಿ ಬರೆಯಕ್ಕೂ, ಹಾಗೆ ಅದರ ಹಂಚಿಕೊಳ್ಳಕ್ಕೂ, ಹಾಗೆ ಎನ್ನ ಎಲ್ಲ ಈ ವಿಷಯಗಳ ನೋಡಿ ನೋಡಲೆ ಎನ್ನೊಟ್ಟಿಗೆ ಸೇರಿಕೊಳ್ಳಿ ಹೇಳಿ ಹೇಳ್ತಾ ಎನ್ನ ಈ ವಿಷಯ ಇಲ್ಲಿಗೆ ಮುಕ್ತಾಯ ಮಾಡ್ತೆ. ಹರೇ ರಾಮ.